ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೊಟ್ಟೂರು ರಾಂಪುರ ಗ್ರಾಮದ ನರೇಗಾ ಕಾರ್ಮಿಕರು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರಧಾನಮಂತ್ರಿಗಳಿಗೆ ಪತ್ರ ರವಾನಿಸುವ ಮೂಲಕ ಪತ್ರ ಚಳುವಳಿ ಮೂಲಕ ಹೋರಾಟ ನಡೆಸಿದ್ರು. ಸಂಘಟನೆಯ ಮುಖಂಡ ಸಂಚಾಲಕರಾದ ಮಲ್ಲೇಶಪ್ಪ ಹಾಗೂ ಕಾರ್ಯಕರ್ತೆ ನೇತ್ರಾವತಿಯವರ ನೇತೃತ್ವದಲ್ಲಿ ಪತ್ರ ಚಳುವಳಿ ಹೋರಾಟ ನಡೆಸಲಾಯಿತು. ಮೂರು ತಿಂಗಳಿನಿಂದ ಕೂಲಿ ಹಣ ಮಂಜೂರು ಮಾಡಿಲ್ಲ ಕಾರಣ ಬಾಕಿ ಹಣದೊಂದಿಗೆ ಸೂಕ್ತ ಬಡ್ಡಿ ಸಹಿತ ಶೀಘ್ರವೇ ಹಣ ತಮಗೆ ಸಂದಾಯ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ಬರಗಾಲ ಆವರಿಸಿದ್ದು ಕೊಟ್ಟೂರು ತಾಲೂಕನ್ನ ಭೀಕರ ಬರಪೀಡಿತ ತಾಲೂಕಿನೆಂದು ಘೋಷಿಸಬೇಕು. ಹೆಚ್ಚುವರಿಯಾಗಿ ಐವತ್ತು ಮಾನವ ದಿನಗಳನ್ನು ನೀಡಿ ಸರ್ಕಾರ ಶೀಘ್ರವೇ ಘೋಷಿಸಿ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿ ಇದೀಗ ಪತ್ರ ಚಳುವಳಿಯನ್ನ ಆರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೊಟ್ಟೂರು ರಾಂಪುರ ಗ್ರಾಮದ ನರೇಗಾ ಕಾರ್ಮಿಕರು ಮತ್ತು ಮಹಿಳಾ ಕಾರ್ಮಿಕರು ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. Viji Vrishabhendra, N K S T V four, Kudligi.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರಾವತಿ ಅಂತ. ನಮ್ಮೂರು ಕೋಗಳಿ, ಕೊಟ್ಟೂರು ತಾಲೂಕು. ಕೊಟ್ಟೂರು ತಾಲೂಕಿನಲ್ಲಿ ಗ್ರಾಮದಲ್ಲಿ ನಾನು ಕೂಲಿ ಕಾರ್ಮಿಕ ಸಂಘಟನೆ ಕೆಲಸ ಮಾಡ್ತಾ ಇದ್ದೀನಿ. ಎರಡು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ. ಹಿಂದಿನ ವರ್ಷ ಮುನ್ನೂರ ಹತ್ತು ರೂಪಾಯಿ ಫೀಸ್ ಇಲ್ಲೇ ನಮ್ಮ ಇದು ರಾಂಪುರ ಗ್ರಾಮದಲ್ಲಿ ಎಲ್ಲರೂ ಕಟ್ಟಿದ್ದಾರೆ ಕೂಲಿನ. ಆದ ಕಾರಣ ಈಗ ಮುನ್ನೂರ ಹದಿನಾರು ರೂಪಾಯಿ ನೀವು ಕೆಲಸ ಮಾಡೋ ಕಾರಣ ಆದ್ರೂ ನಮಗೆ ಯಾರು ನಾವು ಕೆಲಸ ಹಚ್ಚಿವಿ, ನಮ್ ಗ್ರಾಮದಲ್ಲಿ ಬರ್ರಿ ನೀವು ನಮಗೆ ಮಾಹಿತಿ ಕೊಡ್ರಿ ಅಂತ ಒಬ್ರು ಕೇಳಿಲ್ಲ. ಪೇಮೆಂಟ್ ಬಿದ್ದಿಲ್ಲ, ನಮ್ಗೆ ಯಾಕೆ ಬಿದ್ದಿಲ್ಲ ಅಂತ ಒಬ್ರು ಪ್ರಶ್ನೆ ಮಾಡ್ಕೇಳಿಲ್ಲ. ಯಾಕೆ ಕೇಳಿಲ್ಲ ನೀವು? ಯಾಕೆ ಕೇಳಿಲ್ಲ ಅಂದ್ರೆ ಕರೆಕ್ಟ್ ಆಗಿ ಕೆಲಸನೇ ನಡೀತಿದೆ, ಕೂಲಿನೂ ಬರ್ತಾ ಇದೆ. ಯಾ ಇವಾಗ ಮೂರ್ ವಾರ ಕೂಲಿ ನಿಂತ್ರಿಂದ ನಮ್ಮ ಅವಶ್ಯಕತೆ ಐತಿ ಈಗ. ಯಾಕಂದ್ರ ನಾವ್ ಯಾವತ್ತು ಒಂದ್ ಒಂದ್ ಊರಲ್ಲಿ ಸಂಘಟನೆ ಕಟ್ಟಿವಂದ್ರ ಅದು ದುಡ್ಡು ಕಡ ಕಟ್ಟೋದು ಬಿಡೋದು ಎರಡನೇ ವಿಚಾರ. ನಮ್ಗೇನ್ ಬಡವ್ರಿಗೆ ನಾವ್ ಏನ್ ಪರಿಹಾರ ಕೊಡ್ಬೇಕು ಅದನ್ನ ಕೊಡಿಸ್ಲೇಬೇಕು. ಯಾಕಂದ್ರ ಇವತ್ತು ಇವ್ರು ದುಡ್ಡು ಕಟ್ಟಿಲ್ಲ, ಇವರಿಗೆ ನಮಗೇನ್ ಪರಿಹಾರ ಬೇಕಾಗಿಲ್ಲ ಅಂತ ಇವ್ರಿಗೆ ನಾವು ಅವ್ರಿಗೆ ಅನ್ಯಾಯ ಮಾಡಕ್ ರೆಡಿ ಇಲ್ಲ. ಯಾಕಂದ್ರೆ ಇಡೀ ಊರಂದ್ರ ಹತ್ತು ಮಂದಿ ನೀವು ಸಂಘಟನೆ ಕಟ್ಟಿದಂದ್ರೆ ಇಡೀ ಊರ ನಾವು ರಾಂಪುರ್ ಸಂಘಟನೆ ಕಟ್ಟದಂತ ಹೇಳ್ಕೊಂತೀವಿ ನಾವು. ಹೀಗಾಗಿ ದುಡ್ಡು ಮೂರು ವಾರ ರಿಲೀಸ್ ಆಗಿಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಬಜೆಟ್ ಕಮ್ಮಿ ಇರೋದ್ರಿಂದ ದುಡ್ಡು ಯಾರಿಗೂ ರಿಲೀಸ್ ಆಗಿಲ್ಲ. ಅದು ಇನ್ನೊಂದು ನೂರ ನಿಮ್ಮ ಮುಗ್ದವ ಇಲ್ಲ, ಮಾತಾಡ್ಬೇಕು ಕೆಲಸ ಮುಗ್ದವ ಇಲ್ಲ ನೂರಾಳಿ ನಿಮ್ಮವು. ಇನ್ನ ಐವತ್ತೈದಿನ ಕೆಲಸ ಬೇಕಾ ಬೇಡ? ಮತ್ತೆ ಅದಕ್ಕೆ ಪರವಾಗಿ ನೀವು ಮಾಡಿರ್ತಕ್ಕಂಥ ದುಡ್ಡು ಬೇಕಾ ಬೇಡ? ಅದಕ್ ನಾವ್ ಇನ್ನೇನ್ ಪರಿಹಾರ ಮಾಡ್ಬೇಕು? ತಾಲೂಕತಿಯಿಂದ ಪ್ರತಿ ಒಂದ್ ಹಳ್ಳಿನ ನನಗೆ ಎಷ್ಟು ಪಂಚಾಯತಿ ಕೊಟ್ಟಿರ್ತಾರ ಅಷ್ಟು ಪಂಚಾಯತಿಲಿ ನಾವು ಇದೇ ತರ ನಾವು ಲೆಟರ್ ಬರ್ದು ಲೆಟರ್ ಹಾಕ್ತಿದ್ವಿ. ಯಾರಿಗೆ? ನರೇಂದ್ರ ಮೋದಿಗೆ. ಯಾರ ಹೊರಗ ಅನ್ಬಾರ್ದು ಅಲ್ಲಂದ್ರ ಆ ಕಡೆಗೆ. ಯಾಕಂದ್ರೆ ಇದು ಮುಟ್ಟಬಾರ್ದು ನರೇಂದ್ರ ಮೋದಿಗೆ ಅಂತ. ಇದೇ ಆಲ್ ಇಂಡಿಯಾ ಕರ್ನಾಟಕ ರಾಜ್ಯದಲ್ಲಿ ಹದಿನೈದನೇ ತಾರೀಕು ಅವತ್ತು ಒಂದೇ ದಿನ ಮಾಡ್ಯಾರ ಇದು. ಯಾಕಂದ್ರೆ ನಾನು ಇವತ್ತು ಇಲ್ಲಿ ಬಂದ್ರ ವಿಚಾರ ಏನಂದ್ರ ಅದು ಹಿಂದಿನ ವರ್ಷ ಸಂಘಟನೆ ಇತ್ತು, ಆದ್ರೆ ಈ ವರ್ಷ ನಾ ಯಾವತ್ತೂ ಬಿಡಬಾರ್ದು. ಕಟ್ಟಿದಾರ ಅವ್ರು, ನಮ್ ಜನನೇ ಕಟ್ಟ್ಯಾರ. ಈ ವರ್ಷದಿಂದ ಮುಂದಕ್ಕೆ ಮತ್ತೆ ಈ ಐವತ್ತೈದಾರು ಆಗ್ಲಿ ನಾವು ಸಂಘಟನೆ ಸೇರ್ಕೊಂತೀವಿ ಅನ್ನೋ ಮನೋಭಾವದಿಂದಲೇ ನಾನು ಇಲ್ಲಿ ಬಂದು ಸಂಘಟನೆ ಕಟ್ತಾ ಇದ್ದೀನಿ. ಇನ್ ಮುಂದೆ ಯಾವತ್ತಾದ್ರೂ ನೀವು ಮುನ್ನೂರ ಹದಿನಾರು ರೂಪಾಯಿ ಫೀಸ್ ಒಂದಿನ ಏನೋ ಮಾಡಿ ಮನ್ಯಾಗ ಊಟ ಮಾಡಿ ಕಳಿತೀರಿ ಕಳಿತೀರಿ ನೀವು.
ಆ ಅದೇ ಮುನ್ನೂರ ಹದಿನಾರು ಬೀಜ ಎಷ್ಟು ಕೆಲಸ ಮಾಡ್ತೈತೆ ಅನ್ನೋದು ಅದು ಎಲ್ಲ ತಲೆಯಲ್ಲಿ ಇರ್ಬೇಕು. ಕೆಲಸ ಮಾಡ್ತಾರಲ್ಲ, ಅದು ಎಲ್ಲ ತಲೆಯಲ್ಲಿ ಇರ್ಬೇಕು. ಇಷ್ಟು ನನ್ನ ಮನಪೂರ್ವಕವಾಗಿ ನಮಗೆ ಮಾಹಿತಿ ಹೇಳ್ತಾ ಇದೀನಿ. ಈ ಊರಲ್ಲಿ ನಮಗೆ ಸರಿಯಾಗಿ ಕೂಲಿ ಬರ್ತಾ ಇಲ್ಲ, ಕೆಲಸ ಕೊಡ್ತಾ ಇಲ್ಲ, ನಮಗೆ ಆಳಿನ ಅದಾವು ಕೆಲಸನ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾಹಿತಿ ಯಾರು ಇದ್ರೆ ಒಂದ್ ಎರಡು ಮಾತು ಮಾತಾಡಿ ಮುಗಿಸ್ಬೋದು.
ರಾಂಪುರ ಗ್ರಾಮ ಪಂಚಾಯತಿ, ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ. ಸರಿಯಾಗಿ ಮಳೆಗಾಲ ಆಗಿ ಈ ವರ್ಷ ಮಳೆಗಾಲ ಸರಿಯಾಗಿ ಆಗಿಲ್ಲ. ಕೂಲಿ ಕಾರ್ಮಿಕರು ಗೂಳೆ ಹೊರಟ ಹೊರಟಿದ್ದಾರೆ. ಸರ್ಕಾರ ಇದನ್ನು ಎಲ್ಲ ನೋಡಿ ಇದೆಲ್ಲ ನೋಡ್ಕೊಂಡು ಬೇಗನೆ ಕೂಲಿ ಹಣವನ್ನು ಬಿಡುಗಡೆ ಮಾಡಬೇಕು. ಹೆಚ್ಚುವರಿ ದಿನಗಳನ್ನು ಐವತ್ತು ದಿನಗಳನ್ನು ಹಾಕೊಡ್ಬೇಕು. ಸರ್ಕಾರ ಇದನ್ನೆಲ್ಲ ಎಚ್ಚೆತ್ಕೊಂಡು ಬೇಗನೆ ಮಾಡ್ಬೇಕಂತ ಹೇಳಿ ಸರ್ಕಾರ ಕೇಳ್ಕೊಳ್ತದೆ.
ಸರಿ, ನಮಗೆ ಬೇಕೇ ಬೇಕು ಅಂತ ಎಲ್ಲರ ಕೈ ಮೇಲೆ ನಮಗೆ ಕೂಲಿ ಬೇಕನ್ಬೇಕು, ಮತ್ತೆ ಇನ್ನೊಂದು ಸ್ವಲ್ಪ ಬೇಕೇ ಬೇಕನ್ಬೇಕು, ನಮಗೆ ಕೆಲಸ ಬೇಕನ್ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೂಲಿ ಬೇಕು, ಕೆಲಸ ಬೇಕಮ್ಮ, ಕೆಲಸ ಬೇಕು.